4ಕ್ಕೆ ಸ್ವಾಗತ. ಬೆಕ್ಕಿನ ಉಸಿರು ಪ್ರಜ್ವಲಿಸುವಿಕೆಯಲ್ಲಿ ಬೆನ್ನು ಬಾಗಿದ. ಅವನು ತನ್ನ ಬೇರಿಂಗ್ಗಳನ್ನು ಪಡೆಯಲು ಕೋಣೆಯ ಸುತ್ತಲೂ ಕಿರಣವನ್ನು ಎಸೆದನು. ಅಂಗಡಿಯ ಹಿಂಭಾಗದಲ್ಲಿ ಬಾಗಿಲು ಇತ್ತು. ಕ್ಯಾಂಬರ್ಟನ್ ಅವರು ಬೆಳಕನ್ನು ಹೊರಹಾಕಿದಾಗ ಅದನ್ನು ಆತಂಕದಿಂದ ಪರಿಗಣಿಸಿದರು. ಡೆರ್ನಾಕ್ ಪ್ರಕಾರ, ಕೆಲವೊಮ್ಮೆ ಅಂಗಡಿಯ ಹಿಂಭಾಗದಲ್ಲಿ ಮಲಗಿದ್ದ ಹಳೆಯ ಮಿಲ್ಲರ್ ಹಿಂತಿರುಗಿದ್ದರೆ, ವಕೀಲರು ಲೂಟಿಗಾಗಿ ಹುಡುಕುವ ಮೊದಲು ಆ ಹಿಂದಿನ ಕೋಣೆಯನ್ನು ನೋಡಲು ನಿರ್ಧರಿಸಿದರು. ಟಿಪ್ಟೋ ಮುಂದೆ, ಅವನು ತನ್ನ ಕೈಯನ್ನು ಬಾಗಿಲಿನ ಗುಬ್ಬಿಯ ಮೇಲೆ ಇಟ್ಟನು. ಅವನು ನಿಧಾನವಾಗಿ ಮತ್ತು ಮೌನವಾಗಿ ಅದನ್ನು ತಿರುಗಿಸಿದಾಗ, ವಿಚಿತ್ರವಾದ ಭಯ ಅವನನ್ನು ಆವರಿಸಿತು. ಇದು ಸಾಮಾನ್ಯವಲ್ಲ, ಏಕೆಂದರೆ ಅವನು ಜಗತ್ತಿನಲ್ಲಿ ಅತ್ಯಂತ ಧೈರ್ಯಶಾಲಿ ವ್ಯಕ್ತಿಯಾಗದಿದ್ದರೂ, ಅವನು ಖಂಡಿತವಾಗಿಯೂ ಕತ್ತಲೆಯಿಂದ ಮತ್ತು ಬೆಕ್ಕಿನ ಕೋಪದಿಂದ ಹೊಳೆಯುವ ಕಣ್ಣುಗಳಿಂದ ಭಯಪಡುವವನಲ್ಲ. ಭಯೋತ್ಪಾದನೆಯ ಸ್ಪರ್ಶವು ಯಾವುದೋ ಕಾರಣದಿಂದ ಉಂಟಾಗುತ್ತದೆ, ಅವನಿಗೆ ಏನೆಂದು ತಿಳಿದಿರಲಿಲ್ಲ. ಇದು ಅವನಿಗೆ ಕೋಪ ತರಿಸಿತು. ಅವನು ತನ್ನ ಎಚ್ಚರಿಕೆಯನ್ನು ಮರೆತು ಬಾಗಿಲು ತೆರೆದನು. ಒಂದು ಹಿಮಾವೃತ ಕರಡು ಅವನನ್ನು ಸುತ್ತುವರಿಯಿತು, ಅವನನ್ನು ಸಂಪೂರ್ಣವಾಗಿ ಆವರಿಸಿತು. ಅವನು ತೀವ್ರವಾದ ಚಳಿಯಿಂದ ನಡುಗಿದನು. ಇದರಲ್ಲೂ ಏನೋ ತಪ್ಪಾಗಿದೆ, ಈ ತಂಪು ಬೆಚ್ಚಗೆ. ಜುಲೈ ರಾತ್ರಿ. ಅವನು ಕೋಣೆಯೊಳಗೆ ನೋಡುತ್ತಿರುವಾಗ ಅವನ ಕೊಬ್ಬಿನ ಮಾಂಸದ ನಡುಗುವಿಕೆಯನ್ನು ನಿಲ್ಲಿಸಲು ಅವನ ಎಲ್ಲಾ ಇಚ್ಛಾಶಕ್ತಿಯ ಅಗತ್ಯವಿತ್ತು, ಅದು ಇತರಕ್ಕಿಂತ ಉತ್ತಮವಾಗಿ ಬೆಳಗಿತು. ಕಿಟಕಿಯ ಮೂಲಕ ಹರಿದ ಬೆಳಕು ಪಕ್ಕದ ಮನೆಯ ಹಿಂಬದಿಯ ವರಾಂಡದ ಬೆಳಕಿನಿಂದ ಬಂದಿತು. ಕೋಣೆಯನ್ನು ಗುಡಿಸುವ ಕ್ಯಾಂಬರ್ಟನ್ನ ನರಗಳ ಪರಿಶೀಲನೆಯನ್ನು ನಿಲ್ಲಿಸಲಾಯಿತು ಮತ್ತು ಕತ್ತಲೆಯ ಮೂಲೆಯಲ್ಲಿ ವಸ್ತುವೊಂದು ಹಿಡಿದಿತ್ತು, ಅದು ಮಂಚದ ಮೇಲೆ ಮಲಗಿರುವ ವ್ಯಕ್ತಿಯ ಆಕೃತಿ ಎಂದು ತೋರುತ್ತದೆ. ಆದ್ದರಿಂದ, ಆ ಮುದುಕ ಚಮ್ಮಾರ ಮಿಲ್ಲರ್ ಇಲ್ಲಿ ಕುಡಿತದ ಅಮಲಿನಲ್ಲಿ ಮಲಗಲು ಬಂದಿದ್ದ. ಆದರೆ ಕ್ಯಾಂಬರ್ಟನ್ನ ಮೂಗಿನ ಹೊಳ್ಳೆಗಳನ್ನು ಆಕ್ರಮಿಸಿದ ವಾಸನೆಯು ಮದ್ಯದ ವಾಸನೆಯಲ್ಲ. ಇದು ಸಮಾನವಾಗಿ ಪರಿಚಿತವಾದ ಯಾವುದೋ, ಇಲ್ಲಿ ಸೇರದ ಕೆಲವು ವಿಷಯವಾಗಿತ್ತು. ತನ್ನ ಮೂಗಿನ ಹೊಳ್ಳೆಗಳನ್ನು ತೆರವುಗೊಳಿಸಲು ಸ್ನಿಫ್ ಮಾಡುತ್ತಾ ಮತ್ತು ಅದೇ ಸಮಯದಲ್ಲಿ ತನ್ನ ರಿವಾಲ್ವರ್ ಅನ್ನು ದೃಢವಾಗಿ ಹಿಡಿದುಕೊಳ್ಳುತ್ತಾ, ಕ್ಯಾಂಬರ್ಟನ್ ಮರುಕಳಿಸುವ ರೂಪದ ಕಡೆಗೆ ಸ್ಲಿಂಕ್ ಮಾಡಲು ಪ್ರಾರಂಭಿಸಿದನು, ನಂತರ ನಿಶ್ಚಲವಾಗಿ ನಿಂತನು, ಭಯದಿಂದ ಅಗಲವಾದ ಕಣ್ಣುಗಳು. ಮಂಚದ ಮೇಲಿದ್ದ ಆಕೃತಿ ಎದ್ದು ಕುಳಿತಿದ್ದು ಮುದುಕನ ಆಕೃತಿಯಲ್ಲ. ಟೋನಿ ಡೆರ್ನಾಕ್ ಅವರ ಹಸ್ಕಿ, ಅಗಲವಾದ ಭುಜದ ಆಕೃತಿ, ಅಮೆರಿಕದ ಸಾರ್ವಜನಿಕ ಶತ್ರು ಸಂಖ್ಯೆ 1 ಟೋನಿ ಡೆರ್ನಾಕ್, ಈ ಕ್ಷಣದಲ್ಲಿ ಅವರ ಶವವನ್ನು ಕೌಂಟಿ ಮೋರ್ಗ್ನಲ್ಲಿ ಸ್ಲ್ಯಾಬ್ನಲ್ಲಿ ವಿಸ್ತರಿಸಬೇಕು, ಎದ್ದು ಕುಳಿತಿದ್ದರು. ಆಕೃತಿಯ ಮುಖವು ಹಸಿರು ಬಣ್ಣದ ಫಾಸ್ಫೊರೆಸೆಂಟ್ ಬೆಳಕಿನಿಂದ ಮಿನುಗುತ್ತಿರುವಂತೆ ತೋರುತ್ತಿತ್ತು, ಗಾಬರಿಗೊಂಡ ವಕೀಲರನ್ನು ನಿರ್ದೇಶಿಸಿದ ವಿಲಿಪೆಂಡಿಂಗ್ ಲೀರ್ ಅನ್ನು ಹೆಚ್ಚು ಭಯಾನಕಗೊಳಿಸಿತು. ಮುಖದ ಹಣೆಯಲ್ಲಿ ಗುಂಡಿನ ರಂಧ್ರವಿತ್ತು, ಮತ್ತು ಕ್ಯಾಂಬರ್ಟನ್ನ ಮೆದುಳಿನಲ್ಲಿ ಹರಿದಾಡುತ್ತಿದ್ದ ವಾಸನೆಯು ಸುಟ್ಟ ಗನ್ಪೌಡರ್ನ ವಾಸನೆ. ಅವನ ದುಂಡಗಿನ ಮುಖ ಬಿಳಿ ಬಣ್ಣಕ್ಕೆ ತಿರುಗಿತು. ಅವರ ಕಣ್ಣುಗಳು ಬಹುತೇಕ ದಪ್ಪ, ತಿರುಳಿರುವ ಚೀಲಗಳಿಂದ ಹೊರಬಂದವು. ಅವನು ತನ್ನ ತುಟಿಗಳನ್ನು ಸರಿಸಿದನು, ಆದರೆ ಶಬ್ದವನ್ನು ಉಚ್ಚರಿಸಲು ಸಾಧ್ಯವಾಗಲಿಲ್ಲ. ನೀವು. ಅವನು ಕೊನೆಗೆ ಕೂಗಲು ಯಶಸ್ವಿಯಾದನು, ನೀನು ಯಾಕೆ, ಡ್ಯಾಮ್ you, ಡೆರ್ನಾಕ್, ನಾನು ನಿನ್ನನ್ನು ಒಮ್ಮೆ ಕೊಂದಿದ್ದೇನೆ ಮತ್ತು ನಾನು ನಿನ್ನನ್ನು ಮತ್ತೆ ಕೊಲ್ಲುತ್ತೇನೆ. ಅವನು ತನ್ನ ಪಿಸ್ತೂಲನ್ನು ಪ್ರೇಕ್ಷಣೀಯತ್ತ ಗುರಿಯಿಟ್ಟುಕೊಂಡನು. ಬಂದೂಕು ಮತ್ತೆ ಮತ್ತೆ ಘರ್ಜಿಸುತ್ತಿದ್ದಂತೆ ಗುಡಿಸಲು ಅಲುಗಾಡಿದಂತೆ ಕಾಣುತ್ತಿತ್ತು. ಗುಂಡೇಟಿನ ಶಬ್ದಗಳು ಆಕೃತಿಯ ಮೂಲಕ ಚುಚ್ಚುತ್ತಿರುವಂತೆ ತೋರುತ್ತಿತ್ತು. ಅದು ನಿಧಾನವಾಗಿ ಹಾಸಿಗೆಯಿಂದ ಮೇಲಕ್ಕೆತ್ತಿತು ಮತ್ತು ಪಟ್ಟುಬಿಡದೆ ಕ್ಯಾಂಬರ್ಟನ್ ಕಡೆಗೆ ಚಲಿಸಿತು. ಹಂತ ಹಂತವಾಗಿ ವಕೀಲರು ಅದರಿಂದ ಹಿಂದೆ ಸರಿಯುತ್ತಾರೆ, ಹತಾಶವಾಗಿ ಗುಂಡು ಹಾರಿಸಿದರು.
ಎಷ್ಟು ಪ್ರಯತ್ನಿಸಿದರೂ ತಿರುಗಿ ಓಡಲು ಸಾಧ್ಯವಾಗಲಿಲ್ಲ. ಸಂಮೋಹನದ ಸ್ಥಿರತೆಯಿಂದ ಅವನತ್ತ ನೋಡುತ್ತಿರುವ ಕಣ್ಣುಗಳು ಅದೃಶ್ಯ ಬ್ಯಾಂಡ್ಗಳಿಂದ ತನ್ನದೇ ಆದದನ್ನು ಬಿಗಿಗೊಳಿಸಿದಂತೆ ತೋರುತ್ತಿದೆ, ಇನ್ನೊಬ್ಬರು ಮುಂದೆ ಹೆಜ್ಜೆ ಹಾಕುವಷ್ಟು ಮಾತ್ರ ಹಿಂದಕ್ಕೆ ಹೆಜ್ಜೆ ಹಾಕಲು ಅವನಿಗೆ ಅನುಮತಿ ನೀಡಿತು. ಹುಚ್ಚುಚ್ಚಾಗಿ ಅಳುತ್ತಾ, ಕ್ಯಾಂಬರ್ಟನ್ ತನ್ನ ಇನ್ನೊಂದು ಗನ್ ಅನ್ನು ಹೊರತೆಗೆದನು ಮತ್ತು ಅದರ ವಿಷಯಗಳನ್ನು ಕ್ರೋಧದಲ್ಲಿ ಖಾಲಿ ಮಾಡಿದನು. ಸ್ವಯಂಚಾಲಿತವಾಗಿ ಅವನ ಸೆಳೆತ ಬೆರಳುಗಳು ಖಾಲಿಯಾದ ಆಯುಧಗಳ ಪ್ರಚೋದಕಗಳಲ್ಲಿ ಜರ್ಕ್ ಆಗುತ್ತವೆ, ಅವುಗಳನ್ನು ನಿರರ್ಥಕವಾಗಿ ಕ್ಲಿಕ್ ಮಾಡುತ್ತವೆ. ಪೊಲೀಸ್ ಸ್ಕ್ವಾಡ್ ಕಾರ್ ಸಿಬ್ಬಂದಿ ಅವನನ್ನು ಕಂಡುಕೊಂಡ ಮಾರ್ಗವಾಗಿತ್ತು, ಮೂರ್ಖತನದಿಂದ ಎರಡು ಖಾಲಿ ಗನ್ಗಳ ಟ್ರಿಗ್ಗರ್ಗಳನ್ನು ಕ್ಲಿಕ್ ಮಾಡಿತು. ಗುಂಡಿನ ದಾಳಿಯು ನೆರೆಹೊರೆಯವರನ್ನು ಕೆರಳಿಸಿತು ಮತ್ತು ಮೊದಲ ಬಂದೂಕಿನ ಮೊದಲ ಕ್ರ್ಯಾಕ್ನ 3 ನಿಮಿಷಗಳಲ್ಲಿ 692ನೇ ಸಂಖ್ಯೆಗೆ ಕಾರು ತಂದಿತು. ಹಳೆಯ ಫ್ರೆಡ್ ಮಿಲ್ಲರ್ನ ನಿರ್ಜೀವ ದೇಹವು, ವಕೀಲರ ಪಿಸ್ತೂಲ್ಗಳಿಂದ ಗುಂಡುಗಳಿಂದ ತುಂಬಿತ್ತು, ಹಾಸಿಗೆಯ ಮೇಲೆ ಮಲಗಿತ್ತು. ಪೊಲೀಸರು ನೋಡಿದ್ದು ಇಷ್ಟೇ, ಮತ್ತು ಹಿಂದೊಮ್ಮೆ ಸುಪ್ರಸಿದ್ಧ ಕ್ರಿಮಿನಲ್ ಅಟಾರ್ನಿ ಹೊರೇಸ್ ಜಿ. ಕ್ಯಾಂಬರ್ಟನ್ ಆಗಿದ್ದ ಜೊಲ್ಲು ಸುರಿಸುತ್ತಿರುವ ಹುಚ್ಚ, ರಿವಾಲ್ವರ್ ಟ್ರಿಗ್ಗರ್ಗಳನ್ನು ಆಟೋಮ್ಯಾಟನ್ನಂತೆ ಒತ್ತಿ. ವಯಸ್ಸಾದ ಶೂ ತಯಾರಕನ ಕೊಲೆಗಾಗಿ ಅವನು ಎಂದಿಗೂ ಪ್ರಯತ್ನಿಸಲ್ಪಡುವ ಸಾಧ್ಯತೆಯಿಲ್ಲ ಏಕೆಂದರೆ ಅವನು ಏನು ಮಾಡಿದ್ದಾನೆಂದು ಅವನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ತೋರುತ್ತದೆ. ಕ್ರಿಮಿನಲ್ ಹುಚ್ಚನಿಗೆ ಆಶ್ರಯದಲ್ಲಿ, ಅವನು ತನ್ನ ಸೆಲ್ನಲ್ಲಿ ಕೂತುಕೊಳ್ಳುತ್ತಾನೆ, ಅವನು ಮತ್ತು ಡೆರ್ನಾಕ್ ಮಾತ್ರ 692ನೇ ಸಂಖ್ಯೆಯ ಹಿಂಭಾಗದ ಕೋಣೆಯಲ್ಲಿ ವಾಸಿಸುತ್ತಿದ್ದಾರೆ ಎಂದು ಒತ್ತಾಯಿಸುತ್ತಾನೆ. ಮುರಿದ ವಕೀಲರನ್ನು ಭೇಟಿ ಮಾಡಲು ಕೆಲವೇ ಜನರಿಗೆ ಅನುಮತಿ ಇದೆ. ಹಾಗೆ ಮಾಡಲು ಕಡಿಮೆ ಕಾಳಜಿ, ಏಕೆಂದರೆ, ಅಧಿಕಾರಿಗಳು ವಿವರಿಸಿದಂತೆ, ಮಧ್ಯಂತರದಲ್ಲಿ ಅವನ ಮುಖದ ಮೇಲೆ ಹರಿದಾಡುವ ಹುಚ್ಚು ಭಯವು ಎಷ್ಟು ಭೀಕರವಾಗಿರುತ್ತದೆ ಎಂದರೆ ಅತ್ಯಂತ ಗಟ್ಟಿಯಾದ ವೀಕ್ಷಕರು ಅದನ್ನು ನೋಡಿದಾಗ ನಡುಗುತ್ತಾರೆ. ಮಧ್ಯಂತರಗಳು ಹೆಚ್ಚು ಹೆಚ್ಚು ಆಗುತ್ತಿವೆ. ಮತ್ತು ಈ ಮಧ್ಯಂತರಗಳಲ್ಲಿ ಅವನು ಅನುಭವಿಸುವ ಸ್ಪಷ್ಟವಾದ ಸಂಕಟವು ಶಾಶ್ವತ ಮಾನಸಿಕ ಸ್ಥಿತಿಯಾಗಿದ್ದರೆ, ಹೊರೇಸ್ ಎಲ್. ಕ್ಯಾಂಬರ್ಟನ್ನನ್ನು ಅವನ ಅಪರಾಧಗಳಿಗಾಗಿ ಮತ್ತಷ್ಟು ಶಿಕ್ಷಿಸುವ ಅಗತ್ಯವಿರುವುದಿಲ್ಲ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.